ಭಗ್ನವಾದ ಕನಸುಗಳಿಗೆ ರೆಕ್ಕೆ ತುಂಬಿದವರು, ಜಾತಿಯ ಜಂಜಾಟ ತುಂಡು ಮಾಡಿದವರು, ಮನುಷ್ಯ ಮನುಷ್ಯನಾಗಬೇಕು ಎಂದವರು, ನಮ್ಮ ಕಾಲದ ಕ್ರಾಂತಿಕಾರ ಭೀಮರು. ನಿನ್ನ ಮಾತು ನಮ್ಮ ದಾರಿ, ನಿನ್ನ ನಡೆ ನಮ್ಮ ಧೈರ್ಯ, ನ್ಯಾಯವೇ ನನ್ನ ಧರ್ಮ ಎಂದವರು, ಅಸಮಾನತೆ ಗಾಳಿಯಲ್ಲಿ ಕರಗಲಿ ಎಂದವರು. ನಿನ್ನ ಒಂದು ಲೇಖನ ಲಕ್ಷ ಹೃದಯ ಎಚ್ಚರಿಸಿತು, ನಿನ್ನ ಒಂದು ಭಾಷಣ ಕೋಟ್ಯಂತರ ಧ್ವನಿ ಜಾಗೃತಿಗೊಳಿಸಿತು. ಎಲ್ಲರೂ ಸಮಾನರು ಎಂದಾಗ ಸಮಾಜದ ಆತ್ಮವೇ ನಾಚಿತು. Life should be great rather than long ಎಂದಾಗ ದಿಕ್ಕು ತೋಚದ ಜನತೆಗೆ ಆಶಾ ಕಿರಣ ಕಾಣಿಸಿತು. ಜ್ಞಾನ ಬೆಳಕು ಹರಿದು ಬರಲಿ, ಮೌಢ್ಯ ಗೋಡೆ ಒಡೆದು ಬೀಳಲಿ, ಹೋರಾಟದ ಹೆಜ್ಜೆ ಕೂಡಿ ನಡೆಯಲಿ, ಭಾರತ ನನ್ನದು ಸಮತೆಯ ರಾಷ್ಟ್ರವಾಗಲಿ. ಕಾಗದದ ಮೇಲೆ ಬರೆದ ಅಕ್ಷರ ಅಲ್ಲ, ಅದು ಸಮಾನತೆಗೆ ಬಿತ್ತಿದ ಬೀಜ. ವ್ಯಕ್ತಿತ್ವಕ್ಕೆ ಮೊದಲು ಮಾನ್ಯತೆ ನೀಡಿ, ಹುಟ್ಟಿನಿಂದಲ್ಲ ಕಾರ್ಯದಿಂದ ಗುರುತಿಸು ಎಂದ ಮಂತ್ರವದು. Cultivation of mind should be the ultimate aim of human existence. ಸ್ಥಾನಕ್ಕೆ ಶರಣಾಗುವ ಸಮಾಜ ಬದಲಾವಣೆ ಆರಿಸಿತು. ಮತಾಂತರ ನನ್ನ ಅಂತಿಮ ಯುದ್ಧವಲ್ಲ, ದುಃಖ ಅಂತ್ಯವಾಗುವ ಪ್ರಾರಂಭವಿದು. ನಾನು ಪ್ರಥಮವಾಗಿ ಭಾರತೀಯ, ನಂತರ ಬೌದ್ಧ. ಇದು ಸಮಾಜದ ಒಳಭಾಗವನ್ನು ಬದಲಾಯಿಸುವ ವಿಧಿ. ನಿನ್ನ ತತ್ವ ಗೆಲ್ಲಬೇಕಾದರೂ ನಿನ್ನ ಹೆಸರಲ್ಲ, ನಿನ್ನ ಚಿಂತನೆ ಬದುಕಬೇಕು. ನಿನ್ನ ಬದುಕಿನ ಬುದ್ಧಿಯನ್ನು ನಮ್ಮ ಬದುಕಿನ ಉಸಿರಾಗಿಸಬೇಕು. ಸಬಲಗೊಳ್ಳು, ಧ್ವನಿ ಎತ್ತು, ಕುಳಿತಿರಬೇಡ. ಬೆದರಿಕೆ ಇಲ್ಲದ್ದೇ ಸ್ವಾತಂತ್ರ್ಯ ಎಂದು ಹೆಜ್ಜೆ ಇಡು. Ambedkar ನಮ್ಮ ಮಾರ್ಗದರ್ಶಿ, ನಮ್ಮ ಮನದ ಕಾನ್ಸ್ಟಿಟ್ಯೂಷನ್. ದಾಸ್ಯಕ್ಕೆ ಇಲ್ಲಿ ಸ್ಥಳವಿಲ್ಲ, ಮಾನವತೆಗೆ ಮಾತ್ರ ಅಸ್ತಿತ್ವ. ಜೈ ಸಂವಿಧಾನ. ಮಾನವತೆ, ಜೈ ಸಂವಿಧಾನ. ಮಾನವತೆ, ಜೈ ಸಂವಿಧಾನ. ಮಾನವತೆ.
ಮಾನವತೆ ನಮ್ಮ.